ನಮಸ್ತೆ ವೀಕ್ಷಕರೇ, ನಿಮಗೆಲ್ಲ ಗೊತ್ತಿದ್ದಂತೆ ಕರ್ನಾಟಕ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಫೇಮಸ್ ಆಗಿರುವಂಥ ಡ್ಯಾನ್ಸಿಂಗ್ ಬಾಡಿ ಬಿಲ್ಡರ್ ಅಲ್ಲ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದ ಬಾಡಿ ಬಿಲ್ಡಿಂಗ್ನಲ್ಲಿ ಪ್ರಥಮ ಬಾರಿಗೆ ಭಾರತಕ್ಕೆ ಚಿನ್ನವನ್ನು ತಂದುಕೊಟ್ಟಂಥ ಹಾಗೂ ಕರ್ನಾಟಕ ರಾಜ್ಯದ ಕ್ರೀಡಾ ಕ್ಷೇತ್ರದಲ್ಲಿ ನೀಡುವಂಥ ಅತ್ಯುನ್ನತ ಪ್ರಶಸ್ತಿಯಾದಂಥ ಏಕಲವ್ಯ ಪ್ರಶಸ್ತಿ ವಿಜೇತರು ಹಾಗೂ ಕರ್ನಾಟಕ ಭಾರತದಲ್ಲಿ ಬಹಳಷ್ಟು ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ಗಳಲ್ಲಿ ಪ್ರಥಮ ಸ್ಥಾನ ಪಡೆದಂತಹ ನಮ್ಮೆಲ್ಲರ ಆತ್ಮೀಯರಾದಂಥ ಕರಿಬಸಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರೊಟ್ಟಿಗೆ ಮಾತಾಡೋಣ.
ನಮಸ್ಕಾರ ಸ್ನೇಹಿತರೆ. ಸೊ ಸ್ನೇಹಿತರೆ, ನೀವೆಲ್ಲ ನೋಡಿದ್ದೀರಾ ಅಂದರೆ ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವೆಲ್ಲ ನೋಡಿ ನನಗೆಲ್ಲ ಪ್ರೋತ್ಸಾಹನ ನೀಡಿದ್ದೀರಾ. ಸೊ ಏನಪ್ಪ ವಿಷಯ ಅಂತಂದರೆ, ನೀವೆಲ್ಲ ಅಂದ್ಕೊಂಡಿದ್ದೀರಾ ಏನಪ್ಪ ಇವರು ಯಾವಾಗಲೂ ಸಿಕ್ಕ ಸಿಕ್ಕ ಜಾಗದಲ್ಲಿ ಡ್ಯಾನ್ಸ್ ಮಾಡ್ತಾರೆ, ಅದು ಒಂದೇ ಸ್ಟೆಪ್ಪು ಅಂತಂದು ನೀವೆಲ್ಲ ಏನೇನೋ ಅಂದ್ಕೊಂಡಿದ್ದೀರಾ. ಸೊ ನಾನು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ನಾನು ಡ್ಯಾನ್ಸರ್ ಅಲ್ಲ, ನಾನು ಮತ್ತು ನಾನು ಸಿಂಗರು ಅಲ್ಲ. ಏನಂತಂದರೆ, ನಾನು ಸಾಕಷ್ಟು ಬಾಡಿ ಬಿಲ್ಡಿಂಗಲ್ಲಿ ಸಾಕಷ್ಟು ಸಾಧನೆ ಮಾಡಿದ್ದೀನಿ. ಆ ಸಾಧನೆನ ನಿಮಗೆ ರೀಚ್ ಮಾಡೋ ಉದ್ದೇಶದಿಂದ ನಾನು ನನ್ನಲ್ಲಿರ್ತಕ್ಕಂಥ ಒಂದು ಸಣ್ಣ ಡ್ಯಾನ್ಸಿಂಗು ಮತ್ತು ಸಿಂಗಿಂಗು ಈ ಮುಖಾಂತರವಾಗಿ ನಿಮ್ಮನ್ನು ರಂಜಿಸೋದಕ್ಕೆ ಒಂದು ಚಿಕ್ಕದಾಗಿ ಪ್ರಯತ್ನ ಪಟ್ಟಿದ್ದೀನಿ ಅಷ್ಟೇ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ, ನಾನು ಮೂಲತಃ ನಮ್ಮ ಕರ್ನಾಟಕದ ಹೃದಯ ಭಾಗದಲ್ಲಿರುವ ದಾವಣಗೆರೆ, ಬೆಣ್ಣೆನಗರಿ ದಾವಣಗೆರೆಯಲ್ಲಿ ನಾನು ತೀರಾ ಬಡ ಕುಟುಂಬದಲ್ಲಿ ನಾನು ಜನಿಸಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಕರಿಬಸಪ್ಪ. ನೀವೆಲ್ಲ ಕೇಳಿದಿರ, ಇವತ್ತಿನ ದಿನ ಸೋಷಿಯಲ್ ಮೀಡಿಯಾ ಬೆಳೆದಿದೆ, ಬಾಡಿ ಬಿಲ್ಡಿಂಗ್ ಅಂದರೆ ನಿಮಗೆಲ್ಲ ಭಾಳ ಫ್ಯಾಷನ್ ಆಗಿ ನೀವೆಲ್ಲ ಅಂದ್ಕೊಂಡಿದ್ದೀರಾ. ಸೊ ನಾನು ಬಾಡಿ ಬಿಲ್ಡಿಂಗ್ ಮಾಡೋದಕ್ಕಿಂತ ಮುಂಚೆ ನಾನು ಕುಸ್ತಿ ಮಾಡ್ತಾಯಿದ್ದೆ. ಅಂದರೆ ಈ ನಮ್ಮ ಬಾಡಿ ಬಿಲ್ಡಿಂಗ್ ಇದೆಯಲ್ಲ, ಇದು ಹೊರದೇಶದ್ದು, ಅಂದರೆ ಇದು ನಮ್ಮ ಇಂಡಿಯನ್ ಕಲ್ಚರ್ ಅಲ್ಲ ಬಾಡಿ ಬಿಲ್ಡಿಂಗ್. ನಮ್ಮ ದೇಶದ ನಮ್ಮ ನಾಡು ನುಡಿ ಸಂಸ್ಕೃತಿಗೆ ಇರ್ತಕ್ಕಂಥ ಕ್ರೀಡೆ ಅಂದರೆ ಮಲ್ಲ ಯುದ್ಧ, ಅಂದರೆ ಕುಸ್ತಿ. ಕುಸ್ತಿನ ಆಡಿಕೊಂಡು ನಾನು ಇದ್ದವನು ದಾವಣಗೆರೆಯಲ್ಲಿ. ಅಂದರೆ ನಾನು ಕುಸ್ತಿ ಆಡುವಾಗಲೇ ನಿಮಗೆಲ್ಲ ಗೊತ್ತಿರುತ್ತೆ, ನಮ್ಮ ದಾವಣಗೆರೆಯಲ್ಲಿ ದುಗ್ಗಮ್ಮನ ಜಾತ್ರೆಯಲ್ಲಿ 2 ವರ್ಷಕ್ಕೊಂದ್ಸಲ ನಡೆಯುತ್ತೆ. ಆ ಜಾತ್ರೆಯಲ್ಲಿ ನಾನು ಅಲ್ಲಿ ಜಂಗಿ ಕಾಟ ನಿಕಾಲಿ ಕುಸ್ತಿ, ಅಂದರೆ ಬಯಲು ಕುಸ್ತಿ, ಜಂಗಿ ಕುಸ್ತಿ, ಕಾಟ ಕುಸ್ತಿ ಅಂತ ಹೇಳ್ಬಿಟ್ಟು ಸಾಕಷ್ಟು ನಾನು ನಮ್ಮ ದಾವಣಗೆರೆಯಲ್ಲಿ ಜಿಲ್ಲೆಯಾದ್ಯಂತ ಕುಸ್ತಿ ಎಲ್ಲ ಆಡಿದ್ದೀನಿ. ಸೊ ಯಾವಾಗ ಅಂತ ಕೇಳ್ತಾ ಇದ್ದೀರಾ, 1988ರಲ್ಲಿ ನಾನು ಕುಸ್ತಿ ಕ್ರೀಡಾಪಟುವಾಗಿ ಕುಸ್ತಿ ಆಡ್ತಾಯಿದ್ದೆ. ಕಾರಣಾಂತರದಿಂದ ನನಗೆ ಕೈಗೆ ಏಟು ಬಿತ್ತು. 1988 ಅನಂತರ ನಾನು 1088 ನಂತರ ನಾನು ನಮ್ಮ ದಾವಣಗೆರೆ ಶ್ರೀ ಬೀರೇಶ್ವರ ವ್ಯಾಯಾಮಶಾಲೆಗೆ ನಾನು ಜಿಮ್ ಸೇರಿಕೊಂಡೆ. ಅಲ್ಲಿಂದ ನನ್ನ ಬಾಡಿ ಬಿಲ್ಡಿಂಗ್ ಕ್ರೀಡಾ ಜೀವನ ಪ್ರಾರಂಭ ಆಯ್ತು ಅಂತ ಹೇಳ್ತೀನಿ ಸ್ನೇಹಿತರೆ. ನೀವೆಲ್ಲ ಈಗೆಲ್ಲ ನೋಡ್ತಾ ಇದ್ದೀರಾ, ಭಾಳ ಜನಗಳಿಗೆ ಏನಪ್ಪ ಇವರು ಕರಿಬಸಪ್ಪ, ಎಷ್ಟು ವಯಸ್ಸಿದೆ ಇವರಿಗೆ, ಏನು ಈ ರೀತಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ. ಸೊ ನಾನು 88ರಲ್ಲಿ ಜಿಮ್ ಸೇರಿಕೊಂಡಿದ್ದು. ನಾನು ಪ್ರಪ್ರಥಮ ಬಾರಿಗೆ 1991ರಲ್ಲಿ ನಾನು ಬಾಡಿ ಬಿಲ್ಡಿಂಗ್ ಪ್ರಾರಂಭ ಮಾಡಿದ್ದು. ಅದು ಎಲ್ಲಿ ನಡೀತು ಅಂದರೆ ಸಾಗರ ಅಂದರೆ ಶಿವಮೊಗ್ಗದ ಹತ್ರ ಸಾಗರದಲ್ಲಿ ರಾಜ್ಯ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ನಾನು ಅಂದು 1991ರಲ್ಲಿ ನಡೆದಂತಹ ರಾಜ್ಯ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಕರ್ನಾಟಕ ಉದಯ ವಿಭಾಗದಲ್ಲಿ ಸ್ಪರ್ಧಿಸಿ ಅಲ್ಲಿ ಬೆಳ್ಳಿಯ ಪದಕ ಪಡೆಯುವ ಮುಖಾಂತರ ಉದಯೋನ್ಮುಖ ಕ್ರೀಡಾಪಟುವಾಗಿ ನಾನು ಹೊರಹೊಮ್ಮಿದ್ದೆ ಸ್ನೇಹಿತರೆ. ಇದೆಲ್ಲ ಇನ್ನೂ ವಿಷಯಗಳನ್ನು ತಮ್ಮ ಹತ್ರ ಹೇಳ್ಕೊಳ್ಳೋದಕ್ಕೆ ತುಂಬ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆ ನೋಡ್ತಾ ಇರಿ, ಇನ್ನೂ ಸಾಕಷ್ಟು ವಿಷಯಗಳನ್ನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ.